ಓಹೋ, ಅಂದರೆ ಚಳಿ ಅಲ್ಲಪ್ಪಾಜಿ.
ಅದು ಒಂದು ಮಂತ್
ಹಾಂ
ಕಮೆಂಟ್ ಮಾಡಿ ಎಲ್ಲರಿಗೂ thank you.
ನೋಡಿ, ಇವೇನೋ ಪಂಜಾಬಿ ಟಿಂಡ ಅಂತೆ. ಒಂದು ಸ್ವಲ್ಪ ರಿಪ್ಲೈ ಮಾಡಿದ್ದೀನಿ, ಇನ್ನೊಂದಷ್ಟಕ್ಕೆ ರಿಪ್ಲೈ ಮಾಡಿಲ್ಲ. ತಗೊಂಡೋಗ್ಬಿಟ್ಟು ಇಷ್ಟು ಕೆಟ್ಟದಾಗಿರೋ ರೊಟ್ಟಿನ ನನ್ನ ಲೈಫೆಲ್ಲ ತಿಂದಿಲ್ಲ ಅಪ್ಪಿ, ಅಷ್ಟು ಕೆಟ್ಟದಾಗವೆ ಅಂತ ಅಂದರು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಸ್ವಲ್ಪ ಬೇಗ ಎದ್ದು ಎಲ್ಲ ಎಕ್ಸಸೈಸು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಇಲ್ಲಿ ತಿಂಡಿನ ಮಾಡ್ಕೊತಿದ್ದೀನಿ. ತಿಂಡಿಗೇನಿಲ್ಲ, ಇಡ್ಲಿ ಮಾಡ್ಕೊತಿದ್ದೀನಿ. ನೋಡಿ, ಹಿಟ್ಟು ಎಷ್ಟು ಸಖತ್ತಾಗಿ ಹುಳಿ ಬಂದಿದೆ ಅಂತ ಅಂದ್ಬಿಟ್ಟು ಫುಲ್ಲು ಇಡ್ಲಿ ಅಂತೂ ಸಾಫ್ಟಾಗಿ ಆಗಿದ್ದು. ಸೊ ಇಡ್ಲಿ ದೋಸೆ ರೆಸಿಪಿ ಎಲ್ಲ ನಾನು ತುಂಬ ತೋರಿಸಿದ್ದೀನಿ ನನ್ನ ಚಾನಲಲ್ಲಿ ಆಲ್ರೆಡಿ. ಬೇಕು ಅಂದರೆ ಒಂದು 2-3 ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ಆಗಿದ್ದು. ಅದ್ರ ಜೊತೆಗೆ ನುಗ್ಗೆಕಾಯಿ ಸಾಂಬಾರು ಮತ್ತು ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸೂಪರಾಗಿತ್ತು. ಸೊ ಇಡ್ಲಿ ಸಾಂಬಾರು ಚಟ್ನಿ ತಿನ್ಕೊಂಬಿಟ್ಟು ಇವತ್ತಿನ ವ್ಲಾಗನ್ನ ಶುರು ಮಾಡ್ತಿದ್ದೀನಿ. ಸೊ ಬನ್ನಿ ನೋಡಿ. ಬರಪ್ಪಾಜಿ, ತಿಂಡಿ ಎಲ್ಲ ತಿನ್ಕೊಂಡಾಯಿತು. ಹೊರಗಡೆ ಹೋಗ್ಬೇಕು ಒಂದು ಸ್ವಲ್ಪ. ಇವ್ರು ನೋಡಿ ಒಂದು ಸ್ವಲ್ಪ ಬಿಸಿಲು ಬಂದಿದೆ ಅಂತ ಅಂದ್ಬಿಟ್ಟು ಆಗಲೇ ಅಣ್ಣ ತಮ್ಮ ಇಬ್ಬರು ಸೈಕಲ್ ತಗೊಂಡು ಹೋಗ್ಬಿಟ್ಟವ್ರೆ. ಸ್ವೆಟ್ರನ್ನೂ ಹಾಕ್ಕೊಂಡಿಲ್ಲ. ಬರ್ರಿ. ಟೆಂಪ್ರೇಚರ್ ಬಂದು 11 ಡಿಗ್ರಿ ಏನೋ ಇದೆ ಇವಾಗ. ಒಂಚೂರು ಬಿಸಿಲು ಬರೋಕ್ಕಿಲ್ಲ, ಹೋಗ್ಬಿಡ್ತಾರೆ ಅಣ್ಣ ತಮ್ಮ ಇಬ್ಬರು. ನಡೀರಿ, ರೆಡಿ ಆಗೋಣ. ಹೋ ಪಾಪ, ನನ್ನ ಗಿಡಗಳೆಲ್ಲ ನೋಡಿ ಹಿಂಗಾಗಿದ್ದಾವೆ, ಈ ಪರಿಸ್ಥಿತಿಲಿ ಇದ್ದಾವೆ. ನಿಂದು ಇದೆ ಅಪ್ಪಾಜಿ, ಇಲ್ಲಿದೆ ನೋಡಿ. ಇಲ್ಲಿ ನಿಕ್ಕು ಚಿರುದ್ ಬೇರೆ ಹೂವು ಬೇರೆ ಬಿಡ್ತಿದೆ, ಇನ್ನ ಬದುಕೊಂಡಿದೆ.
ಮತ್ತೆ ನಂದು ಮುಂದ್ಕೊಡಿ.
ನಿಕ್ಕುದು ದಾಸವಾಳ ಗಿಡ. ನಿಂದು ಚೆನ್ನಾಗಿದೆ ಅಪ್ಪಾಜಿ, ನೋಡು ನಿಂದು ಹೂವು ಇದಾವೆ, ಬರ್ತಾ ಇದಾವೆ ಇನ್ನ. ನನ್ನವೇ ಬೇರೆವೆಲ್ಲ ನನ್ನವೇ ತಾನೇ.
ಮತ್ತೆ ಹೆಚ್ಚು ಹೂವು ಬರುತ್ತೆ.
ಮಲ್ಲಿಗೆ ಗಿಡ ಚೆನ್ನಾಗಿದೆ, ಆದರೆ ಚಳಿ ಅಲ್ಲಪ್ಪಾಜಿ.
ಅದು ಒಂದು ಮಂತ್
ಹಾಂ
ಒಂದೇ ಇದೆ.
ಹೌದು. ಸರಿ ಬರ್ರಿ, ರೆಡಿಯಾಗಿ ಹೋಗೋಣ. ಬೇಡ ಬೇಡ, ಇಲ್ಲೇ ಇರಲಿ, ಇಲ್ಲೇ ಸಾಕು. ಹೊರಗೆ ಒಳಗಡೆನೆ ಇರುತ್ತಲ್ಲ, ಸಾಕಪ್ಪಾಜಿ, ಇಲ್ಲೇ ಇರಲಿ.
ಬೆಳೀತವೆ ಮತ್ತೆ ಗಿಡ ಬೆಳೀತವೆ.
ಇವೆಲ್ಲ ನೋಡಿ ಒಣಗಿ ಎಲ್ಲ ಕರ್ಕಾಗ್ಬಿಟ್ಟಿದ್ದಾವೆ.
ಅದೇ ಇವೆಲ್ಲ ಮಾತಾಡ್ಸು.
ಬರ್ರಿ ಬರ್ರಿ, ರೆಡಿ ಆಗೋಣ. ಸೊ ಇವಾಗ ಕುಮಾರ್ ಅದು ಗಾಡಿ ಸರ್ವಿಸ್ಗೇನೋ ಕೊಟ್ಟು ರೆಡಿ ಮಾಡಿಸ್ಕೊಂಬತ್ತೀನಿ ಅಂದ್ಬಿಟ್ಟು ಹೋಗೋರೆ ಸರ್ವಿಸ್ ಮಾಡಿಸ್ಕೊಂಬರೋಕ್ಕೆ. ಅವ್ರು ಬರೋ ಅಷ್ಟರಲ್ಲಿ ನಮ್ಮನ್ನ ರೆಡಿಯಾಗಕ್ಕೆ ಹೇಳೋರೆ. ಇವಾಗ ಎಲ್ಲರೂ ರೆಡಿ ಆಗಬೇಕು. ನಡಿ, ರೆಡಿ ಆಗೋಣ.
ಮಮ್ಮಿ ಪಪ್ಪ ಹೊಸ
ಪಪ್ಪ ಹೊಸ ಕಾರ್ ತಗೊಳುತ್ತಾ? ಮನಿ ಕೊಡ್ತೀಯ ನೀನು? ಹಾಂ, ಹೊಸ ಕಾರ್ ತಗೋಕೆ?
ಪಪ್ಪ ಜಸ್ಟ್ ರಿಪೇರ್ ಮಾಡ್ತೈತೆ ಸೈಡಲ್ಲಿ.
ಸರ್ವಿಸ್ ಮಾಡಿಸ್ತಿದೆ ಅಪ್ಪಾಜಿ ಗಾಡಿಗೆ. ಹೊರಟ್ವಿ ಫೈನಲಿ. ಹೊರಟಾಗ ಹೊರಗಡೆ ಎಲ್ಲ ಕತ್ಲೆನೇ ಆಗ್ಬಿಟ್ಟಿದೆ. ಕುಮಾರಿಂದನೇ ಎಲ್ಲ ಆಗಿದ್ದು. ಬಂದ್ಬಿಟ್ಟು ಮಲ್ಕೊಂಬಿಟ್ಟಿದ್ರು. ಹೋಗ್ಬ ಬರ್ರಿ ಹೋಗ್ಮ ಬರ್ರಿ ಅಂತ ಅಂದರೆ ಫುಲ್ಲು ನಿದ್ದೆ ಹೊಡ್ಕೊಂಡು ಜಗಳ ಆಡ್ಕೊಂಡು ಇವಾಗ ಕರ್ಕೊಬಂದಿರೋದು. ಮನೇಲೆಲ್ಲ ಗ್ರಾಸರಿ ಎಲ್ಲ ಖಾಲಿ ಆಗ್ಬಿಟ್ಟಿದ್ದು, ಅದಕ್ಕೆ ಅಟ್ಲೀಸ್ಟ್ ಗ್ರಾಸರಿ ಸ್ಟೋರ್ಗಾರ ಹೋಗಿ ಬರುವ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಹುಟ್ಟದಬ್ಬದ್ದು ವೀಡಿಯೋ ಹಾಕಿದ್ನಲ್ವ ನಿನ್ನೆ, ಫುಲ್ಲು ಸಮಾಧಾನ ಆಗಂಗೆ ಹಾಕೋಕ್ಕಾಗಿಲ್ಲ ವೀಡಿಯೋನ. ಅದು ಮಾನಿಟೈಸೇಷನ್ ಪ್ರಾಬ್ಲಮ್ ಬಂತು, ಏನೋ ಅದು ರಿಸ್ಟ್ರಿಕ್ಷನ್ ಎಲ್ಲ ಬಂದಿತ್ತು, ವೀಡಿಯೋ ಅಪ್ಲೋಡೇ ಮಾಡೋಕ್ಕಾಗಿಲ್ಲ. 5-6 ವೀಡಿಯೋ ಅಪ್ಲೋಡ್ ಮಾಡಿದೆ, ಎಡಿಟ್ ಮಾಡಿ ಎಡಿಟ್ ಮಾಡಿ ಯಾವುದು ತಗೊಂಡಿಲ್ಲ. ನೀವು ನಿನ್ನೆ ನೋಡಿದ್ರಲ್ವ, ಅದೇನೇ ಹಾಕೋಕ್ಕಾಗಿದ್ದು ಫೈನಲಿ. ಎಷ್ಟೊಂದು ಆಸೆಯಿಂದ ಏನೇನೋ ವೀಡಿಯೋ ಕ್ಲಿಪ್ಸ್ ಎಲ್ಲ ಹಾಕಿದ್ದೆ, ಹಾಕೋಕ್ಕೆ ಆಗಿಲ್ಲ. ಸೊ ಓಕೆ, ಏನೂ ಮಾಡೋಕ್ಕಾಗಲ್ಲಲ್ಲ. ಇವಾಗ ಎಷ್ಟೊಂದು ಜನ ಬರ್ಡೇ ವಿಶ್ ಮಾಡಿದ್ದೀರಾ ನಿಕ್ಕುಗೆ. ಆದರೆ ಹಿಂದಿನ ವೀಡಿಯೋದಲ್ಲೂ ಒಂದು 100 ಜನ ಬರ್ಡೇ ವಿಶ್ ಮಾಡಿದ್ರಿ. ಈಗ ನಿನ್ನೆದ್ರಲ್ಲೂ ಎಷ್ಟೊಂದು ಜನ ಮಾಡಿದ್ದೀರಾ. ಅವ್ರಿಗೆಲ್ಲ ನಮ್ಮ ಕಡೆಯಿಂದ ತುಂಬ thanks. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗನ ಮೇಲೆ ಹಂಗೆ ಇರಲಿ. ಇವಾಗ ಅವನು ಹೇಳ್ತಾನಂತೆ thank ಯುನ ಕೇಳಿ. ತಗೋಪಜ್ಜಿ.
ಎಲ್ಲರೂ ನನ್ನ ಬರ್ಡೇ ವಿಶ್ ಮಾಡಿದ್ರು, ಅದಕ್ಕೆ thank you ಎಲ್ಲರಿಗೂ.
ಕಮೆಂಟ್ ಮಾಡಿದವರೆಲ್ಲರಿಗೂ thank you ಅಂತ.
ಕಮೆಂಟ್ ಮಾಡಿದವರು ಎಲ್ಲರಿಗೂ thank you.
ಇವತ್ತು ಡೇಟು 19. ಚಿರುಗೆ ಇವತ್ತು ಅರ್ಧ ದಿನ ಹೋಗಿದ್ದೆ. ಇವತ್ತಿಂದ ಹಿಡಿದು ಇನ್ನು ನೆಕ್ಸ್ಟ್ ಜನವರಿ 6ನೇ ತಾರೀಕು ತನಕನೂ ರಜೆ ಇದೆ. ಮತ್ತೆ 14 ಡೇಸಾ? ಚಿರುಗೆ ಏನೋ ಫುಲ್ ಏನೋ ಬ್ರೇಸ್ಲೆಟ್ ಎಲ್ಲ ಕೊಟ್ಬಿಟ್ಟು ಕ್ರಿಸ್ಮಸ್ ಪಾರ್ಟಿ ಎಲ್ಲ ಮಾಡಿ ಕಳ್ಸವ್ರೆ.
ಕ್ರಿಸ್ಮಸ್ ಪಾರ್ಟಿ ಇತ್ತು, ನಾನೇ ಮಾಡಿನಿ,
ಅದು ನೀನೇ ಮಾಡ್ದ ಚಿರು? ವಾ, ಅದಕ್ಕೆ ತುಂಬ ಚೆನ್ನಾಗಿದೆ ಚಿರು. ತೋರ್ಸು ಹತ್ರದಲ್ಲಿ, ಹತ್ರಕ್ಕೆ ತಗೋ.
ನಾನೇ ಮಾಡಿದ್ದು.
15 ದಿನ ರಜಾ ಇನ್ನು. ಇನ್ನು ನಮ್ಮ ಪ್ರಾಣ ಹೋಗ್ತವೆ 15 ದಿನದ ತನಕ. ಅಲ್ಲಿ ನೋಡಿ ಫ್ರೆಂಡ್ಸ್, ನನಗೆ ವಿಡಿಯೋ ಮಾಡ್ಕೊಳಕ್ಕೆ ನಮ್ಮ ನಿಕ್ಕು ಸಪೋರ್ಟ್ ಮಾಡ್ತಿಲ್ಲ, ಮಲ್ಕೊಂಬಿಟ್ಟವನೆ. ಇವ್ರಿಗೂ ಅದೇ ಬೇಕಿತ್ತು, ಹೆಂಗೆ ತಪ್ಸ್ಕನೆ ಅಂತ ಕಾಯ್ತಾ ಇದ್ರು. ಈಗ ಏನು ಮಾಡೋಕ್ಕಾಗದೆ ನಾನೇ ಹಂಗೆ ಏನೇನು ತರಕಾರಿಗಳು ಬೇಕು ಎಲ್ಲ ತಗೊಂಬಿಟ್ಟು ಇಟ್ಕೊತಾವನೆ. ಜವಳಿಕಾಯಿ ರೊಟ್ಟಿ ಮಾಡೋಕ್ಕೆ ಇವತ್ತಾ? ಈಗ ಹೋಗಿ ಟೈಮ್ ನೋಡ್ರಿ ಎಷ್ಟಾಗದೆ. ರೊಟ್ಟಿ ಮಾಡ್ಬೇಕಂತ ಈಗ ಹೋಗಿ. ಏ ಅವರೆಕಾಯಿ ಬಂದವ್ರಿ, ಅವರೆಕಾಯಿ ಆಯ್ಕ ತಿಂತಾಳ್ರಿ. ನೋಡಿ ಹಸಿ ಅವರೆಕಾಯಿ ಬಂದಿದಾವೆ.
ಇವೊಂಥರ ಅವರೆಕಾಯಿಗಳು. ಇವು ಹಿತ್ಲ ಅವರೆಕಾಯಿ. ಈಗ ನಾನು ಇವು ತಗೊಂತೀನಿ, ಚೆನ್ನಾಗಿರೋ ಚೆನ್ನಾಗಿರೋ ಆಯ್ಕೊಂಬಿಟ್ಟು.
ಬಿಸಿ ತಗೊಂಡ್ಬಿಡೋದು.
ಇವಿಷ್ಟಕ್ಕೆ $4-5.
ಈ ಕಡೆ ಒಂದೆರಡು ಮಾಡ್ತಾರೆ ಅಷ್ಟೇ ಮಾಡೋದು.
ಏನಿಲ್ಲ. ನಮ್ದು ಇಂಡಿಯನ್ ಗ್ರಾಸರಿ ಸ್ಟೋರಲ್ಲಿ ಎಲ್ಲ ತರಕಾರಿಗಳು ಸಿಗ್ತವೆ. ಅಂದರೆ ನಾರ್ಮಲ್ ಆಗಿ ಸಿಗೋವನ್ನ ಬಿಟ್ಟು ಬೇರೆ ಥರ ಈ ಥರ ಹೊಸ್ದಾಗಿ ಕಾಣಿಸ್ತಾವಲ್ಲ, ಈ ಥರದವನ್ನ ವೀಡಿಯೋ ಮಾಡ್ಕೊತಿದ್ದೀನಿ. ಇವೇನು ಅಂತಲೇ ಗೊತ್ತಿಲ್ಲ ನೋಡಿ, ಹಿಂಗಿದಾವೆ. ಇವು ನೋಡಿ ಈ ಥರ ಇದ್ದಾವೆ ನೋಡಿ. ಇವೇನೋ ಪಂಜಾಬಿ ಟಿಂಡ ಅಂತೆ, ಏನು ಟಿಂಡನೋ ಮುಂಡನೋ ಗೊತ್ತಿಲ್ಲ. ಇದು ಲೆಮನ್ ಗ್ರಾಸ್. ಇದೇನು ನೋಡಿ ಹಿಂಗಿದೆ, ಎಲಿಫೆಂಟ್ ಹ್ಯಾಮ್ ಅಂತೆ ಇದು. ಬಾಳೆ ದಿಂಡು ನೋಡಿ, ಬಾಳೆ ಹೂವು. ಇದೇ ಫಸ್ಟ್ ಟೈಮು ಸುಗಂಧರಾಜ ಫ್ರೆಶ್ ಫ್ಲವರ್ ನೋಡ್ತಿದ್ದೀವಿ ನೋಡಿ. ಮತ್ತೆ ಇವೇನಿವು ಪಟ್ಟಿಗೆ ಹೋಯ್ದಂಗವೆ, ಗೊತ್ತಾಯ್ತಾ ಇಲ್ಲ, ಗಮ್ಮು ಬರ್ತಾ ಇಲ್ಲ. ಗುಲಾಬಿ ಹೂಗಳು ಮತ್ತೆ ತಾವರೆ ಹೂಗಳು, ಅವಕ್ಕೆಲ್ಲ ರೇಟ್ ಹಾಕಿರೋದಿಲ್ಲಿ. ಹುಣಸೆಕಾಯಿ ಓಕೆ, ಒಂದು ಎಲ್ಬಿಗೆ $3.50 ಇಟ್ಟವ್ರೆ. ಇದು ನೋಡಿ ಏನ್ ಸೊಪ್ಪು ಅಂತ ಅಂದ್ಬಿಟ್ಟು, ಇದು ಬ್ರಾಕಲಿ, ಇದು ಪಾರ್ಸ್ಲೆ ಅಂತಾರೆ ಇಲ್ಲಿ, ಪಾರ್ಸ್ಲೆ ಸೊಪ್ಪು ಇದು. ನೋಡಕ್ಕೆ ಕೊತ್ತಂಬರಿ ಸೊಪ್ಪು ತರನೇ ಇರುತ್ತೆ, ಆದ್ರೆ ಕೊತ್ತಂಬರಿ ಸೊಪ್ಪಲ್ಲ ನೋಡಿ. ಈ ತರ ಕೊತ್ತಂಬರಿ ಸೊಪ್ಪುಗುನು ಪಾರ್ಸ್ಲೆಗುನು ಡಿಫ್ರೆನ್ಸ್ ಇಲ್ಲಿ ನೋಡಿ. ಇದು ಕೊತ್ತಂಬರಿ ಸೊಪ್ಪು, ಇದು ಪಾರ್ಸ್ಲೆ. ಸ್ಮೆಲ್ಲೆಲ್ಲ ಏನು ಬರಲ್ಲ ಇದು. ನಮ್ದು ಕೊತ್ತಂಬರಿ ಸೊಪ್ಪು ಗಮ್ ಅನ್ನತ್ತಲ್ಲ, ಆ ಥರ ಸ್ಮೆಲ್ಲೆಲ್ಲ ಏನು ಬರಲ್ಲ.
ನೋಡಕ್ ಮಾತ್ರ ಹಂಗೆ ಇರುತ್ತೆ ಅಷ್ಟೆ. ನೋಡಿ, ಈರುಳ್ಳಿಲಿ ಎಷ್ಟೊಂದು ಥರ ಥರ ಇದ್ದಾವೆ. ಇವು ಯೆಲ್ಲೋ ಆನಿಯನ್, ಇವು ಪರ್ಲ್ ಆನಿಯನ್ ಅಂತೆ, ಇವು ಸ್ವೀಟ್ ಆನಿಯನ್, ಇವು ಶಾಲೆಟ್ಸ್, ಇವು ಬಿಳಿ ಈರುಳ್ಳಿ ವೈಟ್ ಆನಿಯನ್, ಇವು ಯೆಲ್ಲೋ ಆನಿಯನ್ ಲೂಸ್, ಇವು ರೆಡ್ ಆನಿಯನ್. ನಾನು ಯೂಸ್ ಮಾಡೋದಿವೆ ಜಾಸ್ತಿ. ಇವು ರೆಡ್ ಆನಿಯನ್ನೇ ಬ್ಯಾಗಲ್ಲಿದ್ದಾವೆ. ಇವು ಲೂಸ್ ಇದ್ದಾವೆ. ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ನಮಗೆ ಇಲ್ಲಿ ಗ್ರಾಸರಿ ಸ್ಟೋರ್ ಅಂತ ಅಂದರೆ ನಮಗೆ ಇಂಡ್ಯಾದಲ್ಲಿ ಎಷ್ಟು ರಾಜ್ಯಗಳಿದಾವಲ್ವ, ಆ ರಾಜ್ಯದಲ್ಲಿ ಸಿಗುವಂಥ ಪ್ರತಿಯೊಂದು ತರಕಾರಿ ಆಗಲಿ, ಮತ್ತು ಕಾಳುಗಳಾಗಲಿ, ಅದೇ ರೀತಿ ಮಸಾಲ ಸಾಮಾನುಗಳಾಗಲಿ, ಹಿಟ್ಟುಗಳಾಗಲಿ, ಎಲ್ಲನೂ ನಮಗೆ ಇಲ್ಲಿ ಒಂದೇ ಸ್ಟೋರಲ್ಲಿ ಸಿಗ್ತವೆ, ಆಯಿತಾ. ಸೊ ಏನಪ್ಪ ಅಲ್ಲಿಗೆ ಇಲ್ಲಿಗೆ ಏನಪ್ಪ ಡಿಫ್ರೆನ್ಸ್ ಅಂದರೆ, ಒಂದು ಸ್ವಲ್ಪ ದುಡ್ಡು ಇಲ್ಲಿ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಸಂಬಳಕ್ಕೆ ತಕ್ಕಂಗೆ ಇಲ್ಲಿ ಖರ್ಚು ಅದೇ ರೀತಿ ಇರುತ್ತಲ್ವ. ಸೊ ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಅಂತ ಅನಿಸುತ್ತೆ ರೇಟು. ಅದ್ಬಿಟ್ಟು ಕ್ವಾಲಿಟಿ ವೈಸ್ ಹೋದರೆ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂತೂ. ಸೊಪ್ಪು ತರಕಾರಿಗಳಲ್ಲಾಗಲಿ, ಕಾಳುಗಳಲ್ಲಾಗಲಿ, ಈಗ ಕಾಳುಗಳಲ್ಲಿ ಯಾವುದೇ ಕಲ್ಲು ಆ ಥರ ಎಲ್ಲ ಏನೂ ಇರೋದಿಲ್ಲ. ಈಗ ಸೊಪ್ಪು ತರಕಾರಿ ಅಂತ ಬಂದರೆ ಉಳುಕಿರೋದು ಇಲ್ಲ ಕಸ ಇರೋದು ಸೊಪ್ಪಲ್ಲಿ ಆ ರೀತಿ ಏನೂ ಇರಲ್ಲ, ಎಲ್ಲ ಕ್ಲೀನಾಗಿರುತ್ತೆ. ಅದೇ ರೀತಿ ಹಿಟ್ಟುಗಳಿಗೆ ಬಂದರೆ, ಇವಾಗ ನಮಗೆ ಹಿಟ್ಟು ಅಂತ ಅಂದರೆ ಈಗ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು ಆ ಥರ ಎಲ್ಲ ಇವಾಗ ನಮ್ಗೆ ಇಂಡ್ಯಾದಲ್ಲಿ ಅವೆಲ್ಲ ಕಾಳನ್ನೇ ತೊಗೊಂಡು ಹೋಗ್ಬಿಟ್ಟು ಮಿಲ್ಲಲ್ಲಿ ಬೀಸ್ಕೊಂಡು ಫ್ರೆಶ್ಶಾಗಿ ಮಾಡಿಸ್ಕೊತೀವಿ ಹಿಟ್ಟೆಲ್ಲ. ಆದರೆ ಇಲ್ಲಿ ನಮಗೆ ಆ ಥರ ಆಪ್ಷನ್ಸ್ ಏನೂ ಇರೋದೇ ಇಲ್ಲ. ಈ ಥರ ಸ್ಟೋರಲ್ಲೇ ತೊಗೊಂಡು ಹೋಗಬೇಕು. ಫ್ರೆಶ್ ಅಂತ ಸಿಗಲ್ಲ ನಮಗೆ, ಇಂಡ್ಯಾದಲ್ಲಿ ಸಿಗುತ್ತಲ್ಲ ಆ ರೀತಿ ಫ್ರೆಶ್ಶಾಗಿ ಹಿಟ್ಟುಗಳೆಲ್ಲ ಸಿಗಲ್ಲ ಇಲ್ಲಿ. ಅದು ಬಿಟ್ಟರೆ ಬೇರೆ ಎಲ್ಲ ವಸ್ತುಗಳೂ ನಮಗೆ ಇಲ್ಲಿ ಒಂದೇ ಸ್ಟೋರಲ್ಲಿ ಸಿಗ್ತವೆ. ಸೊ ಈ ಥರ ಇದು ಸಿಗಲ್ಲ ಅದು ಸಿಗಲ್ಲ ಅಂತೇನಿಲ್ಲ, ಆಲ್ಮೋಸ್ಟ್ 90 to 95% ಎಲ್ಲ ವಸ್ತುಗಳನ್ನು ನಮಗಿಲ್ಲಿ ಸಿಗ್ತವೆ. ನಾನು ಆವಾಗಲೇ ಹೇಳ್ದಂಗೆ ಒಂದು ಸ್ವಲ್ಪ ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, ಓಕೆನಾ. ನೋಡಿ, ಎಲ್ಲ ಥರದ ಫ್ರೋಝನ್ ಫುಡ್ಗಳು ಇಲ್ಲಿರ್ತವೆ. ಐಸ್ ಕ್ರೀಮಿಂದ ಹಿಡಿದು ಪನ್ನೀರು, ಡೆಸರ್ಟ್ಸ್, ಈ ಕಡೆ ಪರಾಟಗಳು ನೋಡಿ, ಚಪಾತಿ, ನಾನು, ರೆಡಿ ಮೀಲ್ಸ್, ಸಮೋಸ, ಆ್ಯಪಟೈಸರ್ಸು, ರೋಲ್ಸು ಎಲ್ಲ ನೋಡಿ ಇಲ್ಲಿಂದ ಅಲ್ಲಿ ತನಕ ಇದ್ದಾವೆ. ಒಂದ್ಸರಿ ಕುಮಾರ್ ರೊಟ್ಟಿ ತಗೊಂತೀನಿ ರೊಟ್ಟಿ ತಗೊಂತೀನಿ ರೆಡಿ ಇರೋದು ಅಂದ್ಬಿಟ್ಟು ಫುಲ್ ತಗೊಂಡೋದ್ರು. ನಾ ಬೇಡ ಕಣ್ರಿ ಅಂತ ಕೇಳಲಿಲ್ಲ. ತಗೊಂಡೋಗ್ಬಿಟ್ಟು ಇಷ್ಟು ಕೆಟ್ಟದಾಗಿರೋ ರೊಟ್ಟಿನ ನನ್ನ ಲೈಫೆಲ್ಲ ತಿಂದಿಲ್ಲ ಅಪ್ಪಿ, ಅಷ್ಟು ಕೆಟ್ಟಾಗವೆ ಅಂತ ಅಂದ್ರು. ಹಂಗಿದಾವೆ ನೋಡಿ, ಯಾರು ತಗೋಬೇಡಿ ಅಂತ ಅವ್ರೆ ಕುಮಾರ್.
ಇವು ಚೆನ್ನಾಗಿವೆ ಊಟ ಇದೆ.
ಇವೆ ಇವೆ, ಇದು ಬೇರೆ ಬೇರೆ ಇಟ್ಟಿದ್ದು, ವೈಟ್ ಇದ್ದಾವು ಸ್ವಲ್ಪ.
ಇದು ಬೇರೆ ಬಾತ್ರ ಇದು. ಅಲ್ಲ, ಇದು ಇವ್ರದ್ದು ಆಯುರ್ ಫುಡ್.
ಹಾ, ನನ್ನ ಮಕ್ಕಳು ಅಲ್ಲಿ ಐಸ್ ಕ್ರೀಮ್ಗೆ ಧಕ್ಕೆ ಹಾಕ್ತವ್ರೆ. ಬಾಚಿರು ಸಾಕು, ಹೋಗೋಣ. ನೋಡಿ ಈ ಕಡೆ ಎಲ್ಲ ಅಕ್ಕಿ.
ನೋಡಕ್ಕೆ ಇಲ್ಲಿ ವಡ ವಡ ಕೂಡ ಫ್ರೋಸನ್ ಎಲ್ಲ ಸಿಗ್ತವೆ ರೆಡಿ ಇದಾವೆ.
ಎಸ್, ಎಲ್ಲನೂ ಫ್ರೋಝನ್ ಸಿಗ್ತವೆ ಇಲ್ಲಿ, ಏನು ಇಂಥವು ಸಿಗಲ್ಲ ಅಂತ ಏನಿಲ್ಲ. ನಾನು ಕಾಯಿನ ಏನಕ್ಕೆ ಫ್ರೋಝನ್ ತಗೊಂತೀನಿ ಅಂದರೆ, ಫ್ರೆಶ್ ಕಾಯಿ ತೊಗೊಂಡ್ರೆ ಇಲ್ಲಿ ಒಂದು 80% ಚೆನ್ನಾಗಿರ್ತವೆ ಅನ್ನೋ ಗ್ಯಾರಂಟಿ ಇರಲ್ಲ, ಹೋಗಿರ್ತವೆ ಮತ್ತು ಸ್ಮೆಲ್ ಬರ್ತಿರ್ತವೆ ಒಂಥರ. ಅದಕ್ಕೆ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಈ ಥರ ಫ್ರೋಝನ್ ಕಾಯಿನ ಯೂಸ್ ಮಾಡ್ತೀವಿ. ಫ್ರೆಶ್ ಕಾಯಿ ಅನ್ಕೊಂಡು ತೊಗೊಂಡೋದ್ರೆ ಅದು ಯಾವಾಗ ಕಟ್ ಮಾಡಿರ್ತಾರೋ ಮರದಿಂದ, ಯಾವಾಗ ತೆಗ್ದಿರ್ತಾರೋ, ಅದಕ್ಕೆ ಫ್ರೋಝನನ್ನೇ ಯೂಸ್ ಮಾಡೋದು.
ಪೀಸ್ ತಗೊಂಡ
ಪೀಸ್ ಎರಡು ಇವೇ ದೊಡ್ಡ ಪ್ಯಾಕಾ. ಎಲ್ಲ ತರಕಾರಿಗಳು ಸಿಗ್ತಾವೆ ನೋಡಿ ಫ್ರೋಝನ್. ನಡಿಪ್ಪಾಜಿ ಈ ಕಡೆ ಬೈ, ಈ ಕಡೆ ಬೈ. ನಿಕೋಲ ಆಂಟಿ ವೆಯ್ಟ್, ಅಂಕಲ್ ವೆಯ್ಟ್ ಮಾಡ್ತಾರೆ. ಎಂತ ಚಿಗುರ
ಹುಣಸೆ ಹಣ್ಣು ಎಲ್ಲ ತಂದು ಚಿಗುರು.
ಹುಣಸೆಹಣ್ಣೆಲೆ,
ಅಕ್ಕಿ ತಂದು ಮಾರೋದು.
ಹುಣಸೆಹಣ್ಣಿನ ಎಲೆ ಸೊಪ್ಪು, ಹುಣಸೆಹಣ್ಣು ಸೊಪ್ಪು ಚೆನ್ನಾಗಿರುತ್ತೆ. ನಾವು ತಿಂತಿದ್ದ ಮರದಲ್ಲಿ ಕಿತ್ಕೊಂಡು ಫ್ರೋಝನ್ ಸಿಗುತ್ತೆ ನೋಡಿ ಹುಣಸೆಹಣ್ಣಿನ ಸೊಪ್ಪು ಎಲೆ.
ನಾವು ತಿಂತಾ ಇದ್ದೀವಿ, ಗೊತ್ತು ಗೊತ್ತು ತಿಂತಾ ಇದ್ದೀವಿ.
ಚೀ ಫಿಶ್ ಬೇಡಪ್ಪಾಜಿ, ಫಿಶ್ ಅಂಗಡಿ ಇದು ಜೀವಾಗಿರೋ ತಗೊಂಬರೋಣ ಹೋಗಿ.
No, God, God.
Crab ಜೀವಾಗಿರೋ ಸಿಗ್ತಾವ ಬಾ ಏಷ್ಯನ್ ಮಾರ್ಕೆಟಲ್ಲಿ.
ಗೊತ್ತಲ್ಲ.
ನೋಡಿ ಎಲ್ಲ ಫಿಶ್ಗಳು ಫ್ರೋಝನ್. ಇವಕ್ಕೆಲ್ಲ ಏನು ಎಕ್ಸ್ಪೈರಿ ಡೇಟ್ ಇರಲ್ಲ, ಮ್ಯಾನುಫ್ಯಾಕ್ಚರ್ ಡೇಟ್ ಇರಲ್ಲ. ಎಷ್ಟೋ ಒಂದ್ಸರಿ ನಾವು ಒಂದ್ಸರಿನೂ ಟ್ರೈ ಮಾಡಿಲ್ಲ.
ಇವೆ ನೋಡಿ, ದೊಡ್ಡ ಫಿಶ್.
ಹ್ಞೂನಪ್ಪಾಜಿ. ಹಾಂ
ಇದು ಯಾವುದು ತಿನ್ನೋಕೆ ಆಗಲ್ಲ. ಇದು ದೊಡ್ಡ ಇದೆ ನನಗಿಂತ.
ಅದೇ ನೋಡಿ ಹಿಂಗಿದಾವೆ. ನಾವೆಲ್ಲ ಕೆರೆಗಳಲ್ಲಿ ಹಿಂಗೆ ಕೇಳ್ಕೊಂಡು ಕೇಳ್ಕೊಂಡು ಹೋಯ್ತಿರೋನ ಇಟ್ಕೊಂಡ್ಬಿಟ್ಟು ತಂದು ತಿಂದು ಅಭ್ಯಾಸ. ಫ್ರೋಝನ್ ಅವೆಲ್ಲ ತಗೊಂಡು ನಾನು ಒಂದಿನ ತಿಂದಿಲ್ಲ ಇಲ್ಲಿ ತನಕ. ಏಷ್ಯನ್ ಮಾರ್ಕೆಟ್ ಅಂತ ಇರುತ್ತೆ, ಅಲ್ಲಿ ಲೈಫ್ ಫಿಶ್ಗಳು ಸಿಗ್ತವೆ, ಅಲ್ಲಿ ತಗೊಂಡ್ಬಿಟ್ಟು ಮಾಡೋದು ಯಾವಾಗೂ. ಏನಪ್ಪಾಜಿ? ಚಿಪ್ಸಿ C hot chips Kumar section ಇದು.
ಸಾಕು.
ನೋ.
ಇದು ಫುಲ್ ಕುಮಾರ್ ಸೆಕ್ಷನ್.
ನಮ್ಮ ಸೆಕ್ಷನ್ ಅಂದ್ರೆ ಆ ಕಡೆ ಬಿಸ್ಕೆಟ್.
ಆ ಕಡೆ ಬಿಸ್ಕೆಟ್ ಅವು. ನಿಕ್ಕು ನಾವು ನಿಕ್ಕು ಅವು ನನ್ನವು ಇಬ್ಬರವು ಒಂದೇ ಅಲ್ಲಪ್ಪಾಜಿ. ನಾವು ತಿನ್ನಲ್ಲ ಹಂಗೆಲ್ಲ, ಜಂಕ್ ಫುಡ್ ಎಲ್ಲ ನಾವು ಜಾಸ್ತಿ ತಿನ್ನಲ್ಲ.
ಮಂದಾಕಿ ಮಂದಾಕಿ ಮಂದಾಕಿ.
ಹಾಂ ಓ ಯಾವಪ್ಪಾಜಿ?
ಇವು ಮಂದಾಕಿರವೆ.
ಮಂಡಕ್ಕಿ ಅವು ಸೇವೆಲ್ಲ ಮಿಕ್ಸ್ ಮಿಕ್ಸ್ ಮಿಕ್ಸ್ಚರ್ ಅಪ್ಪಾಜಿ, ಎಲ್ಲ ಮಿಕ್ಸ್ ಆಗಿರೋವು. ಬಾ ನಾವು ಮನೇಲೇ ಮಾಡೋಣ, ಬೇಡ.
ಪಾಪ, ಇನ್ನೂ ಫೋಟೋ.
ಫೋಟೋ ಎಲ್ಲ ತಗೊಂಡು ಮನೆಗೆ. ಈಗ 19, 11 ಅಂದರೆ 7:15.
ಎಷ್ಟೊಂದಿದ್ದಾವೆ, ಕೇರ್ಫುಲ್.
ಬಂದ್ವಿ ಗ್ರಾಸರಿ ಸ್ಟೋರಿಂದ ಬಂದು ಅಡುಗೆ ಎಲ್ಲ ಮಾಡಿಕೊಂಡು ತಿಂದು ಇವಾಗ ಮಲ್ಕೊತಿದ್ದೀವಿ. ಸೊ ಫ್ರೆಂಡ್ಸ್, ವೀಡಿಯೋ ಎಂಡ್ ಮಾಡೋದಕ್ಕೂ ಮುಂಚೆ ಏನು ಗೊತ್ತಾ, ನನಗೆ ಹಿಂದೆ ಒಂದು ವೀಡಿಯೋ ಹಾಕಿದ್ದೆ, ಅಮೇರಿಕಾದಲ್ಲಿ ಯಾವ್ಯಾವುದು ಕೆಲಸಕ್ಕೆ ಎಷ್ಟೆಷ್ಟು ಸಂಬಳ ಬರುತ್ತೆ ಅಂತ ಅಂದ್ಬಿಟ್ಟು ಒಂದು ವೀಡಿಯೋನ ಮಾಡಾಕಿದ್ದೆ. ಅದಕ್ಕೆ ತುಂಬ ಚೆನ್ನಾಗಿ ವ್ಯೂಸ್ ಎಲ್ಲ ಬಂದಿದ್ದಾವೆ. ಮತ್ತು ಎಷ್ಟೊಂದು ಜನ ಎಷ್ಟೊಂದು ಥರ ಕಮೆಂಟ್ ಎಲ್ಲ ಮಾಡಿದ್ರಿ. ಅಂದರೆ ಈ ಥರ ಈ ಥರ ಕೆಲಸಗಳಿಗೆ, ಅಂದರೆ ಬೇರೆ ಬೇರೆ ಕೆಲಸಗಳಿಗೆ ಯಾವ ರೀತಿ ಸಂಬಳ ಎಲ್ಲ ಇರುತ್ತೆ ಅಂದ್ಬಿಟ್ಟು ಒಂದಷ್ಟು ಕಮೆಂಟ್ಗಳೆಲ್ಲ ಬಂದಿದ್ದು. ಒಂದು ಸ್ವಲ್ಪ ರಿಪ್ಲೈ ಮಾಡಿದ್ದೀನಿ, ಇನ್ನೊಂದಷ್ಟಕ್ಕೆ ರಿಪ್ಲೈ ಮಾಡಿಲ್ಲ. ರಿಪ್ಲೈ ಮಾಡ್ತೀನಿ ಎಲ್ಕ ನಾನು. ಅಂದ್ರೂ ಇವಾಗ ನಿಮಗೆ ಕ್ಯೂರಿಯಾಸಿಟಿ ಇರುತ್ತಲ್ವ, ಯಾವ ಕೆಲಸಕ್ಕೆ ಎಷ್ಟು ಸಂಬಳ ಇರುತ್ತೆ ಅಂತ ತಿಳ್ಕೊಳ್ಳೋದು. ನೋಡಿ, ಏನಿಲ್ಲ, ತಿಳ್ಕೊಳೋದು ತುಂಬ ಈಸಿ. ಯಾವ್ಯಾವ ಜಾಬ್ಗೆ ಎಷ್ಟೆಷ್ಟು ಸ್ಯಾಲ್ರಿ ಇರುತ್ತೆ ಅಂತ ಅಂದ್ಬಿಟ್ಟು ನೀವು ಗೂಗಲ್ ಪೇಜ್ ಓಪನ್ ಮಾಡಿಬಿಟ್ಟು ಇಲ್ಲಿ ಸಿಂಪ್ಲಿ ಹೈಯರ್ಡ್ ಅಂತ ಟೈಪ್ ಮಾಡಿ. ನಾನು ಆಲ್ರೆಡಿ ಟೈಪ್ ಮಾಡಿದ್ದೆ, ಅದಕ್ಕೆ ತೋರಿಸ್ತಿದೆ ನೋಡಿ. ಈ ಥರ ಟೈಪ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ಓಕೆನಾ? ಸೊ ಅದರಲ್ಲಿ ಎಷ್ಟೊಂದು ಥರ ಆಪ್ಷನ್ಸ್ ಇದೆ ನೋಡಿ. ಸ್ಯಾಲ್ರಿ ಎಸ್ಟಿಮೇಟರ್ ಇದೆ, remote jobs, local jobs, work from home jobs, browse all jobs ಅಂತ ಇದೆ. ಅದರಲ್ಲಿ ನನಗೆ ತುಂಬ ಕಮೆಂಟ್ ಬಂದಿದ್ದು ಯಾವ್ಯಾವ ಜಾಬ್ಗೆ ಎಷ್ಟೆಷ್ಟು ಸ್ಯಾಲ್ರಿ ಇರುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕೇಳಿದ್ರಲ್ವಾ. ಸೊ ಅದಕ್ಕೆ ನಾನಿಲ್ಲಿ ಸ್ಯಾಲ್ರಿ ಎಸ್ಟಿಮೇಟರ್ನ ಸೆಲೆಕ್ಟ್ ಮಾಡ್ತಿದ್ದೀನಿ. ಇದರಲ್ಲಿ ನೋಡಿ, ಸ್ಯಾಲ್ರಿ ಎಸ್ಟಿಮೇಟರ್ ಅಂತ ಕೊಟ್ಟಾಗ ಈ ಥರ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಜಾಬ್ ಟೈಟಲ್ಲು ಮತ್ತು ಲೊಕೇಶನ್ ಇದೆ. ನೀವು ಯಾವ ಜಾಬ್ಗೆ ಸರ್ಚ್ ಮಾಡ್ತಿರ್ತೀರ ಅದನ್ನ ಇಲ್ಲಿ ಎಂಟ್ರ್ ಮಾಡಿ. ನೋಡಿ, ಇವಾಗ ನಾನು ಫಾರ್ ಎಕ್ಸಾಂಪಲ್ಗೆ ಸಿವಿಲ್ ಇಂಜಿನಿಯರ್ ಅಂತ ಕೊಡ್ತೀನಿ. ನೋಡಿ, ಸಿವಿಲ್ ಇಂಜಿನಿಯರ್ ಅಂತ ಕೊಟ್ಟೆ. ಲೊಕೇಶನ್ನು ನಿಮಗೆ ಯಾವ ಲೊಕೇಶನ್ ಚೆಕ್ ಮಾಡ್ತಿರ್ತೀರ ಆ ಲೊಕೇಶನ್ ಎಂಟ್ರು ಮಾಡಬೇಕಿಲ್ಲಿ. ನಾನಿವಾಗ ಇದಕ್ಕೆ ಡಾಲಾಸ್ ಅಂತ ಕೊಡ್ತೀನಿ. ನೋಡಿ, ಡಾಲಾಸ್ ಟೆಕ್ಸಾಸ್, ಓಕೆನಾ? ವ್ಯೂ ಸ್ಯಾಲ್ರಿ ಡಾಟಾ ನೋಡಿ, civil engineer salaries in Dallas ಅಂತ ಕೊಟ್ಟರೆ ಈ ರೀತಿ the average salary for civil engineer jobs near Dallas ಅಂತ ಬಂದು $96,060 ಇದೆ ಪರ್ ಇಯರ್ಗೆ. ಅದೇ ರೀತಿ ಸಿವಿಲ್ ಇಂಜಿನಿಯರಲ್ಲಿ ನೋಡಿ, senior civil engineer, senior structural engineer, ಅದೇ ರೀತಿ ಬೇರೆ ಬೇರೆ ಥರ ಆಯಾ ಡಿಪಾರ್ಟ್ಮೆಂಟ್ಗೆ ತಕ್ಕಂಗೆ ಅವ್ರು ಯಾವ ಜಾಬ್ ರೋಲಲ್ಲಿ ವರ್ಕ್ ಮಾಡ್ತಿರ್ತಾರೆ ಅದ್ರ ಮೇಲೆ ಸ್ಯಾಲ್ರಿ ಡಿಪೆಂಡ್ ಆಗಿರುತ್ತೆ. ಸೊ ಎಲ್ಲನೂ ಈ ರೀತಿ ನಿಮಗೆ ಡಿಸ್ಪ್ಲೇಯಲ್ಲಿ ಸಿಗುತ್ತೆ. ಚೆಕ್ ಮಾಡ್ಕೊಬೋದು, ನಿಮಗೆ ಯಾವುದು ಬೇಕೋ ಅದನ್ನು ಚೆಕ್ ಮಾಡ್ಕೊಬೋದು, ಓಕೆನಾ? ನೋಡಿ, ಕೆಳಗಡೆ ಎಲ್ಲ ಅದ್ರ ಬಗ್ಗೆ ಫುಲ್ ಡೀಟೇಲಾಗಿ ಕೊಟ್ಟಿರ್ತಾರೆ. ನೋಡಿ, ಲೊಕೇಶನ್ಸ್ಗಳು ಅಷ್ಟೇ.
ಸೊ ಇವಾಗ ಅದೇ ರೀತಿ ನೆಕ್ಸ್ಟು ಚೆಕ್ ಮಾಡಬೇಕು ನೀವು ಅಂದರೆ ನರ್ಸ್ ಕೇಳ್ತಿದ್ರಲ್ವಾ, ನೋಡಿ ನರ್ಸ್ ಪ್ರಾಕ್ಟಿಷ್ನರ್ಗೆ ಕೊಡ್ತಿದ್ದೀನಿ ನಾನು. ಇವಾಗ ಲೊಕೇಶನ್ ನಾರ್ತ್ ಕ್ಯಾರೋಲಿನಾ ಅಂತಲೇ ಕೊಡ್ತೀನಿ. ಸೊ ನೋಡಿ, ಇವಾಗ ಒಬ್ಬ ನರ್ಸ್ ಪ್ರಾಕ್ಟಿಷ್ನರಾಗಿ ವರ್ಕ್ ಮಾಡ್ತಿದ್ರೆ ಅವರಿಗೆ ಆವ್ರೇಜ್ ಸ್ಯಾಲ್ರಿ ಬಂದ್ಬಿಟ್ಟು ಒಂದು ವರ್ಷಕ್ಕೆ $127,174 ಇರುತ್ತೆ. ಸೊ ಅದೇ ರೀತಿ ಅವ್ರು ಯಾವ್ಯಾವ ರೋಲಲ್ಲಿ ಅಂದರೆ ಕೆಲಸ ಮಾಡ್ತಿರ್ತಾರೆ, ಯಾವ ರೀತಿ ಅವ್ರದ್ದು ನೋಡಿ, certified register nurse, primary care nurse, family nurse, ಆ ಥರ ಎಷ್ಟೊಂದು ಥರ ಇದ್ದಾವೆ ನೋಡಿ. ಸೊ ಅವರಿಗೆ ಯಾವ್ಯಾವ ಥರ ಸ್ಯಾಲ್ರಿ ಇರುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಈ ರೀತಿ ತೋರಿಸುತ್ತೆ. ಸೊ ಗೊತ್ತಾಯ್ತಲ್ವಾ ಯಾವ ರೀತಿ ಚೆಕ್ ಮಾಡ್ಕೊಳೋದು ಏನು ಅಂತ ಅಂದ್ಬಿಟ್ಟು. ಸೊ ನಾನು ಎಲ್ಲರಿಗೂ ರಿಪ್ಲೈ ಮಾಡೋದಕ್ಕಾಗಿರಲಿಲ್ಲ, ಅದಕ್ಕೆ ನೋಡಿ ನಾನು ಕಮೆಂಟ್ ಹಾಕ್ತೆ ರಿಪ್ಲೈನೇ ಮಾಡಿಲ್ವಲ್ಲ ಅಂತ ಅನ್ಕೊತೀರಾ ಅಂತ ಅಂದ್ಬಿಟ್ಟು ತೋರಿಸ್ತಿದ್ದೀನಿ. ಈ ಲಿಂಕನ್ನು ಹಾಕ್ತೀನಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಯಾರೆಲ್ಲ ಸರ್ಚ್ ಮಾಡ್ತಿರ್ತೀರ ನೋಡ್ಕೊಂಬಿಟ್ಟು ನೀವು ತಿಳ್ಕೊಬೋದು, ಸರಿನಾ? ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. I hope ಇವತ್ತಿನ ವೀಡಿಯೋಯಿಂದ ನಿಮಗೆ ಒಂದು ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ bye Bye.
ಅಲ್ಲಿ ತನಕ bye bye. Take care. I love you.
<laughs>